Agni, forever on fire.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಸಿಎಂ ಸಮರ ಹೆಚ್ಚಳವಾಗ್ತಾ ಸಾಗ್ತಾ ಇದೆ. ಇನ್ನು ನಾನು ಸಿಎಂ ಆಕಾಂಕ್ಷಿ ಅನ್ನುವಂತಹ ಒಂದು ಪಟ್ಟಿ ಇದೀಗ ಕಾಂಗ್ರೆಸ್ನಲ್ಲಿ ಬೆಳೀತಾನೆ ಇದೆ. ಅನೇಕ ನಾಯಕರು ಸಿಎಂ ಸಮರದ ಈ ಒಂದು ಪಟ್ಟಿಗೆ ಇದೀಗ ಸೇರ್ಪಡೆ ಆಗ್ತಾ ಸಾಗ್ತಾ ಇದ್ದಾರೆ. ಇನ್ನು ರೇಸ್ಗೆ ಈಗ ಹಿರಿಯ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಕೂಡ ಬಂದಿದ್ದಾರೆ. ಬಸವರಾಜ ರಾಯರೆಡ್ಡಿ ಪಕ್ಷಾತೀತವಾಗಿ ಇದೀಗ ಅವರ ಪರವಾಗಿ ಒಂದು ಚರ್ಚೆ ಕೂಡ ಆರಂಭ ಆಗಿದೆ. ಬಸವರಾಜ ರಾಯರೆಡ್ಡಿ ಅವರನ್ನ ಪಕ್ಷಾತೀತವಾಗಿ ಕೆಲವು ನಾಯಕರು ಇದೀಗ ಬೆಂಬಲಿಸ್ತಾ ಇದ್ದಾರೆ. ಕೆಲವು ನಾಯಕರು ಅವರೂ ಕೂಡ ಸಿಎಂ ಆಗಬೇಕು ಅಂತ ಚರ್ಚೆ ಕೂಡ ಆರಂಭ ಮಾಡಿದ್ದಾರೆ. ಓರ್ವ JDS ಮುಖಂಡ ಕೂಡ ಇದೀಗ ಪೋಸ್ಟ್ ಹಾಕಿ ಕಾಂಗ್ರೆಸ್ ಸಿಎಂ ಮಾಡ್ಬೇಕವ್ರನ್ನ ಅಂತ ಆಗ್ರಹಿಸ್ತಾ ಇದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಆಂದೋಲನ ಆರಂಭಿಸಿ ಬಸವರಾಜ ರಾಯರೆಡ್ಡಿ ಅವರನ್ನ ಸಿಎಂ ಮಾಡುವಂತೆ ನಿಮ್ಮ ಹೈಕಮಾಂಡ್ ಮೇಲೆ ಒತ್ತಡ ಹಾಕುವಂತಹ ಕೆಲಸವನ್ನ ಮಾಡಿ ಅಂತ ಇದೀಗ JDSನ ಮುಖಂಡರೊಬ್ಬರು ಒಂದು ಪೋಸ್ಟ್ ಹಾಕಿದ್ದಾರೆ. ಬಸವರಾಜ ರಾಯರೆಡ್ಡಿ ಅವರಿಗೆ ಸಿಎಂ ಆಗುವಂತಹ ಅರ್ಹತೆ ಇದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅಪ್ಲೋಡ್ ಮಾಡಿದ್ದಾರೆ. ರಾಯರೆಡ್ಡಿ ಅವರು ಸಿಎಂ ಆಗಿದ್ದೇ ಆದರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಾಗತ್ತೆ ಅಂತ ಚರ್ಚೆ ಕೂಡ ಆರಂಭ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಇದು ಸಾಕಷ್ಟು ಚರ್ಚೆಯ ವಿಷಯ ಕೂಡ ಆಗ್ತಾ ಇದೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗ ಅಭಿವೃದ್ಧಿ ಆಗತ್ತೆ, ಕಲ್ಯಾಣ ಕರ್ನಾಟಕಕ್ಕೆ ಸಾಕಷ್ಟು ಯೋಜನೆಗಳು ಬರುತ್ತೆ. ಬಸವರಾಜ ರಾಯರೆಡ್ಡಿ ಅವರು ಸಿಎಂ ಆಗಿದ್ದೇ ಆದರೆ ನಮ್ಮ ಭಾಗಕ್ಕೆ ಬಹಳಷ್ಟು ಕೊಡುಗೆಗಳನ್ನು ಕೊಡೋದಕ್ಕಾಗತ್ತೆ, ನಮ್ಮವರೊಬ್ಬರು ಸಿಎಂ ಆದಂಗೆ ಆಗತ್ತೆ ಅಂತ JDSನ ಮುಖಂಡರೊಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಕಾಂಗ್ರೆಸ್ನಲ್ಲಿ ಇರುವಂತಹ ಕಾರ್ಯಕರ್ತರು ಯಾರಿದ್ದಾರೆ, ಕಾರ್ಯಕರ್ತರಿಗೆ ಅವರು ಕರೆ ಕೊಡ್ತಾ ಇದ್ದಾರೆ. ಬಸವರಾಜ ರಾಯರೆಡ್ಡಿ ಅವರ ಪರವಾಗಿ ಆಂದೋಲನ ಆರಂಭ ಮಾಡಿ, ಸಾಮಾಜಿಕ ಜಾಲತಾಣದಲ್ಲಿ ಅವರ ಪರವಾಗಿ ಒಂದು ಅಭಿಯಾನ ಮಾಡಿ, ಬಸವರಾಜ ರಾಯರೆಡ್ಡಿ ಅವರನ್ನ ಸಿಎಂ ಮಾಡುವಂತೆ ನಿಮ್ಮ ಹೈಕಮಾಂಡ್ ಮೇಲೆ ಒತ್ತಡ ಹೇರಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ JDSನ ಮುಖಂಡರೊಬ್ಬರು ಬರ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ನಾಗರಾಜ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಎಲ್ಲೋ ಒಂದೆಡೆಯಲ್ಲಿ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಆಗತ್ತೆ ಅನ್ನುವಂತಹ ಮಾತುಗಳು ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದ್ದಂತೆ ನಮಗೂ ಬೇಕು ಅಂತ ಇದೀಗ ಟವೆಲ್ ಹಾಕುವಂತಹ ಕೆಲಸವನ್ನ ಎಲ್ಲರೂ ಮಾಡ್ತಾ ಇದ್ದಾರಾ ಅಂತ, ಯಾವ ರೀತಿಯಾಗಿ ಈ ಒಂದು ಸಿಎಂನ ಅಭಿಯಾನ ಆರಂಭ ಆಗ್ತಾ ಇದೆ?
ಸಂತೋಷ್, ಖಂಡಿತಲೂ ಕೂಡ ಏನು ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಏನಂದ್ರೆ ಅನುಮತಿ ಕೊಟ್ಟ ಬೆನ್ನಲ್ಲೇ ಇದೀಗ ಕಾಂಗ್ರೆಸ್ ನಲ್ಲಿ ಸಿಎಂ ರೇಸ್ಗಾಗಿ ಬಹಳಷ್ಟು ಜನರು ಇವತ್ತು ಮುನ್ನೆಲೆಗೆ ಬಂದಿರುವಂತದ್ದು. ಏನು ಸಿಎಂ ಬದಲಾವಣೆ ಆಗ್ತದೆ ಅಂತ ಏನು ವಿಚಾರ ಮುನ್ನೆಲೆಗೆ ಬರ್ತಿದ್ದಂತೆ ಬಹಳ ಸತೀಶ್ ಜಾರಕಿಹೊಳಿ ಇರ್ಬೋದು, MB Patil ಇರ್ಬೋದು, RB Deshpande ಇರ್ಬೋದು, ಬಹಳಷ್ಟು ನಾಯಕರು ಈಗಾಗಲೇ ಟವಲ್ ಹಾಕಿ ಕುಳಿತುಕೊಂಡಿದ್ದಾರೆ. ಅದರ ಬೆನ್ನಲ್ಲೇ ಸ್ವತಃ ಈಗ ಏನಂದ್ರೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಕ್ಷೇತ್ರದ ಹಿರಿಯ ಶಾಸಕರಾದಂತ ಬಸವರಾಜ ರಾಯರೆಡ್ಡಿ ಅವರ ಪರವಾಗಿ ಇವತ್ತು ಪಕ್ಷಾತೀತವಾಗಿ ಕೆಲವೊಂದಿಷ್ಟು ಏನಂದ್ರೆ ಜನರು ಮತ್ತು ಅದರ ಜೊತೆಗೆ ಕಾರ್ಯಕರ್ತರು, ಮುಖಂಡರು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕ್ತಾ ಇದಾರಂತೆ. ಅಂದ್ರೆ ಪ್ರಮುಖವಾಗಿ JDS ಒಂದು ಮುಖಂಡರಂತ ಏನ್ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ JDS ಮುಖಂಡರಂತ ಮಲ್ಲನಗೌಡ ಕೋನಗೌಡ್ರನವರು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಫೇಸ್ಬುಕ್ ನಲ್ಲಿ ಇವತ್ತು ಪೋಸ್ಟ್ ಹಾಕಿರುವಂತದ್ದು. ಇಲ್ಲ ಏನಂದ್ರೆ ಬಸವರಾಜ ರಾಯರೆಡ್ಡಿ ಅವರು ಕಲ್ಯಾಣ ಕರ್ನಾಟಕದ ಪ್ರಭಾವಿಶಾಲಿ ರಾಜಕಾರಣಿ, ಅದೇ ರೀತಿಯಾಗಿ ಅವರು ಬಹಳಷ್ಟು ಅಭಿವೃದ್ಧಿ ಕೆಲಸ ಪರ ಚಿಂತನೆ ಮಾಡ್ತಾರೆ. ಹಾಗಾಗಿ ಪಕ್ಷಾತೀತವಾಗಿ ಕೂಡ ನಾನೇನಂತಂದ್ರೆ ಅವರು ಸಿಎಂ ಆಗಕ್ಕೆ ನಾನು ಬಯಸ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಕೂಡ ದೊಡ್ಡ ಅಭಿಯಾನ ಮಾಡಬೇಕು ಮತ್ತು ಆಂದೋಲನ ಪ್ರಾರಂಭ ಮಾಡಿ ಅಂತೇಳಿ ಪೋಸ್ಟ್ ಹಾಕಿರುವಂತದ್ದು. ಈ ಪೋಸ್ಟ್ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಯಾಕಂತಂದ್ರೆ ಸ್ವತಃ JDS ನ ಮುಖಂಡರು ಈ ರೀತಿ ಪೋಸ್ಟ್ ಹಾಕಿದ್ರೆ, ಅದ್ರ ಜೊತೆಗೆ ಕಾಂಗ್ರೆಸ್ನ ಕೆಲವೊಂದಿಷ್ಟು ಮುಖಂಡರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡಿರುವಂತದ್ದು. ಹೌದು, ಇಲ್ಲ ಬಸವರಾಜ ರಾಯರೆಡ್ಡಿ ಅವರು ಅರ್ಹತೆ ಇದೆ, ಅವರು ಸಿಎಂ ಆಗಕ್ಕೆ ಅರ್ಹತೆ, ಯಾಕಂದ್ರೆ ಬಹಳ ಸಾರಿ ಸಚಿವರಾಗಿರುವಂತದ್ದು, ಸಂಸದರಾಗಿರುವಂತದ್ದು ಮತ್ತು ಬಹಳ ಸತತವಾಗಿ ಅಂದ್ರೆ ಶಾಸಕರಾಗಿ ಆಯ್ಕೆ ಆಗಿರುವಂತದ್ದು. ಆ ಕಾರಣಕ್ಕಾಗಿ ಅವ್ರಿಗೆ ಸಿಎಂ ಅಂದ್ರೆ ಸ್ಥಾನ ನಿಭಾಯಿಸುವಂತ ಶಕ್ತಿ ಇರುವಂತದ್ದು. ಆ ಕಾರಣಕ್ಕಾಗಿ ಅವ್ರಿಗೆ ಸಿಎಂ ಸ್ಥಾನ ಕೊಡ್ಲೇಬೇಕು. ಸಿಎಂ ಆದ್ರೆ ಖಂಡಿತವಾಗ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗುತ್ತೆ. ಆ ಕಾರಣಕ್ಕಾಗಿ ಸಿಎಂ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಅವ್ರಿಗೆ ಸಿಎಂ ಒಂದು ವೇಳೆ ಏನಾದ್ರು ಸಿದ್ದರಾಮಯ್ಯ ಬದಲಾವಣೆ ಆದ್ರೆ ತದನಂತರ ಬಸವರಾಜ ರಾಯರೆಡ್ಡಿ ಅವರಿಗೆ ಹೈಕಮಾಂಡ್ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಬೇಕಂತೇಳಿ ಬಹಳಷ್ಟು ಆಗ್ರಹ ಮತ್ತು ಚರ್ಚೆಗೆ ಒಂದು ಕಾರಣವಾಗಿರ್ತದೆ. ಏನ JDS ಮುಖಂಡರಂತ ಪೋಸ್ಟ್ ಹಾಕಿದ್ರೆ ಅದಕ್ಕೆ ಬಹಳಷ್ಟು ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ರಿಯಾಕ್ಟ್ ಮಾಡಿ ಇಲ್ಲ ಆಗ್ಲೇಬೇಕು, ಬಸವರಾಜ ರೆಡ್ಡಿ ಅವರು ಸಿಎಂ ಆಗ್ಲೇಬೇಕಂತೇಳಿ ರಿಯಾಕ್ಟ್ ಮಾಡಿರ್ತದೆ. ಸಂತೋಷ್.
ಧನ್ಯವಾದಗಳು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗೆ.